ಏನ್ ಸಾವ್ಕಾರ್ರಿ, ಸ್ಕೂಟಿಲಿ ಬಂದ್ಬಿಟ್ಟಿದ್ರ? ಸ್ಕೂಟಿ ಭಾಳ ಚೆನ್ನಾಗೈತಿ ಸಾವ್ಕಾರ್ರಿ. ಇವತ್ತು ಬೋರ್ ತೆಗಿಸ್ತೀನಿ ಅಂದವರೆಲ್ಲ ನೀರ್ ಬಂದಿಲ್ಲ ಅಂದ್ರೆ ಇದೇ ಸ್ಕೂಟಿ ತೆಗ್ದವ್ರ ಮೇಲೆ ಹತ್ತಿಸೋದು ಅದಕ್ಕ.
ಸ್ಕೂಟಿ ಹತ್ತಿಸ್ಬಿಡ್ತೀಯ ಕಣ, ಅದೇ ಸ್ಕೂಟಿಲಿ ಬೀಳ್ಸ್ ಕಳಿಸ್ತೀವಿ ನೋಡು. ನೀನ್ ಹಿಂಗೆ ಆಡ್ತಿರು. ಇವತ್ತು ನೀರು ಬರ್ತಾವ ನೋಡಿ ಉರ್ಕೊಂಡು ಹೋಗುವಂತ ನಿಂದ್ರು. ಸ್ಕೂಟಿ ಬಿಟ್ಟು ಬರೋಗು, ಎದಕ್ಕೆ ಹಿಂಗೆ ಆಡ್ತಿ? ಏನ್ ಸಾಹುಕಾರ ಅಂತ ತೋರ್ಸ್ಕೊಳಕ್ ಬಂದಿಯೇನೋ.
ಹ್ಞೂ ಕಣೆ, ನನ್ನ ಸಾವ್ಕಾರ ಅಂತ ನೋಡ್ಬಾರ್ದ ಮಂದಿ, ಅದಕ್ಕೆ ತಕೊಂಬಂದಿರೋದು. ನಿಂಗೆ ನೋಡಕ್ ಇಷ್ಟಿಲ್ಲ ತಾನೇ ಸುಮ್ಮನೆ ನಿಂದ್ರು. ನಾನು ನಿಲ್ಸೋದೇ ಇಲ್ಲ, ಇದ್ರ ಮ್ಯಾಗೆ ನಿಂತ್ಕೊಂತೀನಿ ಇವತ್ತು. ಅದು ಹೆಂಗ್ ಬೋರ್ ತೆಗಿಸ್ತೀಯ ನಾನು ನೋಡ್ತೀನಿ, ಸ್ಕೂಟಿ ಮ್ಯಾಗೆ ನಿಂತಿರ್ತೀನಿ ಇವತ್ತು. ಅಕ್ಕಯ್ಯ, ನಿಮ್ ಜಗಳ ಮ್ಯಾಗ ಆಡೋರಂತ ನಾನು ಬೋರ್ ತೆಗಿಬೇಕು. ಆ ಕಡೆ ನಿಂದ್ರದು ಹಿಂದಕ್ಕದಂಗ ಬಂದು ಪೂಜೆ ಮಾಡ್ಬಿಡ್ರಿ ಫಸ್ಟ್.
ಲಕ್ಷ್ಮಿ, ಇಲ್ದಕ್ಕ ಮುತ್ತೈದೆಯರ ಪೂಜೆ ಮಾಡ್ಬೇಕು, ಹೋಗಿ ಮಾಡೋಗು ಸುಮ್ಕ. ನೀನ್ ಮಾಡು, ನೀರು ಬರ್ತಾವ.
ಅಯ್ಯೋ ಭಾಗ್ಯಕಯ್ಯ, ನೀರು ಬರ್ಬೇಕಂತಿದ್ರ ಯಾರು ಮಾಡಿದ್ರು ಬರ್ತಾವ, ಹೋಗ್ ಮಾಡು, ನೀನೇ ಮಾಡೋಗು. ಮುತ್ತೈದೆ ಅದು ಇದು ಅಂತ ಏನಿಲ್ಲ. ಇನ್ನೊಂದು ವರ್ಷ ಕಣ, ನಿನ್ಗೂ ಮದುವೆ ಮಾಡ್ತೀನಿ ನಾನು. ಹೋಗಿ ಪೂಜೆ ಮಾಡು ಸುಮ್ಕ. ಏ ಲಕ್ಷ್ಮಿ, ನೀನು ಮದುವೆನ ಪದವೆನ ಆಮೇಲೆ ಮಾಡುವಂತ ಹೋಗಿ ಸುಮ್ಕ ಪೂಜೆ ಮಾಡೋಗು. ಮುತ್ತೈದೆಯರ ಮಾಡ್ಬೇಕಿದ್ದಕ್ಕ ಹೋಗಿ ಪೂಜೆ ಮಾಡಿ ಬರೋಗು. ಒಳ್ಳೇದಲಿ ಅಂತ ಕೇಳ್ಕೊ ನಿನ್ ಗೆಳ್ತಿಗ, ಆಗುತ್ತಾ? ಈ ಸಾವುಕಾರ ಮಕ್ಕೊಡ್ದಂಗ ಆಗುತ್ತೆ ಇವತ್ತು. ಹೋಗು ಸುಮ್ಕ. ಇಲ್ಲ ಗುಂಡಕಯ್ಯ, ನನ್ ಗೆಳ್ತಿನೇ ಮಾಡ್ಬೇಕು. ನನ್ ಗೆಳ್ತಿಯಿಂದಾನೇ ನೀರ್ ಬರ್ತಾವ ನೋಡಿ, ಆ ಸಾವುಕಾರ ಉರ್ಕೊಂಡ್ ಸಾಯ್ಬೇಕು, ಆ ತರ ಆಗುತ್ತೆ. ಹೋಗ ಬಗ್ಗೆ ಸುಮ್ಕ.
ಸರಿ ತಗೊಳಮ್ಮ, ನೀನಂತೂ ಬದಲಾಗಲ್ಲ, ನಾನೇ ಹೋಗಿ ಪೂಜೆ ಮಾಡಿ ಬರ್ತೀನಿ. ಸರಿ, ಕೈ ಮುಗಿದು ಕೇಳ್ಕೊಂತೀನಿ, ನೀನು ಕೇಳ್ಕ ಒಳ್ಳೇದಲಿ ಅಂತೇಳಿ, ನೀರು ಬೇಗ ಬರಲಿ ಅಂತೇಳಿ. ಅಮ್ಮ ಗಂಗಮ್ಮತ್ತೆ, ಬೇಗ ನೀರು ಬರೋಂಗೆ ಮಾಡಮ್ಮ. 100 ಅಡಿ 200 ಅಡಿಗೆ ನೀರು ಬರೋ ಥರ ಮಾಡಮ್ಮ. ಅಮ್ಮ ತಾಯಿ ಕಾಪಾಡಮ್ಮ. ಅಮ್ಮ, ನಿಮ್ಮನ್ನೇ ನಂಬ್ಕೊಂಡು ನಾವು ಕುಳಿ ಹಾಕಿಸ್ತಾ ಇದ್ದೀವಮ್ಮ. ಗಂಗಮ್ಮತೆ, ನೀರು ತಾರಮ್ಮ.
<laughs> ನಾವು ಮುತ್ತೈದೆಯರ್ ಇಟ್ಕೊಂಡು ಪೂಜೆ ಮಾಡ್ಸೆ ನಮಗ್ ಬೋರಾಗ ನೀರ್ ಬಂದಿಲ್ಲ. ಗನ್ಸತ್ತಿರ ವಿಧವೆ ಇಟ್ಕೊಂಡು ಪೂಜೆ ಮಾಡಕತ್ತಾಳ, <laughs> ಇವಳ್ದ್ರಾಗ ನೀರ್ ಬರ್ತವೇನಾ? ಅಯ್ಯೋ ಅಯ್ಯೋ ಅಯ್ಯೋ.
ಲೇ ಸಾವುಕಾರ, ಹಿಂಗೆ ಮಾತಾಡ್ತಿರೋ ಪರಿಣಾಮ ನೆಟ್ಕಿರಲ್ಲ ನೋಡು. ಬೇಸ್ ಪಡೆದು ಬಿಡ್ತೀನಿ ಕಪಾಲ್ಗ. ಎದಕ್ಕೆ ಈ ತರ ಹೇಳ್ತೀನಿ ನನ್ ಗೆಳ್ತಿಗ? ಹಾ, ಗಂಡಿಲ್ಲ ಆಗ ಈಗ ಅಂತೇಳಿ ಹೆಣ್ಮಕ್ಳಿಗೆ ಹುಟ್ಟುತ್ತವಿಂದ ಹಣೆಗ ಕುಂಕುಮ ಅರ್ಶಿನ ಸೌಭಾಗ್ಯವಾಗಿ ಬಂದಿರೋದು. ನನ್ ಗೆಳತಿಗ ಮದುವೆ ಮಾಡೇ ಮಾಡ್ತೀನಿ, ಇದೇ ಊರಾಗ ಮಾಡ್ತೀನಿ ನೋಡಿ, ಉರ್ಕೊಂಬೇಕು ನೀನು, ಆ ತರ ಹುಡುಗನ್ ತಂದ್ ಮದುವೆ ಮಾಡ್ತೀನಿ, ನೋಡ್ತಾ ಇರಲ್ಲ.
ಲೇ ಸಾವುಕಾರ, ನಂಗೆ ಇಷ್ಟ ಮದುವೆ ಆಗ ಯೋಚನೆ ಇದ್ದಿಲ್ಲಕಲ್ಲ. ಇವಾಗ ನನ್ನ ಗೆಳತಿ ಹೇಳಕತ್ತಾಳ, ನಾನು ಒಂದು ಹುಡುಗನ್ ನೋಡಿ ಮದುವೆ ಆಗೇ ಆಗ್ತೀನಿ. ಅದು ನನ್ನನ್ನು ಯಾವಾಗಲೂ ಮುಂದೆ ಹಂಗೆ ಹಂಗೆ ಅಂತೀಯಲ್ಲ, ಗಂಡ ಸತಾನ ಗಂಡ ಸತಾನ ಅಂತೇಳಿ ಹಾಗೆ ತೋರಿಸ್ತೀನಿ. ಅವಾಗಲ್ಲ ಇರೋದು ನಿನ್ಗ. ಈಗ ಯಾಕೆ ಮಾತು? ಬೋರಾಗ ನೀರು ಬರಲಿ, ಫಸ್ಟು ನಿನ್ನ ಮೀಸೆ ತೆಗಿಸ್ತೀನಿ ಕಣ, ಆಮ್ಯಾಗ ಈ ಬಾಕಿದೆಲ್ಲ ಇರೋದು.
ಅದು ಅದು ನಿನ್ ಮುಖ ನೋಡಿ ಮದ್ವೆ ಆಗೋರು ಯಾವ ನನ್ ಮಗನ ಯಾಗೋನ ನಿನ್ ಮುಖ ನೋಡಿ? ಹಾ, ಯಾರಾಗ್ತಾರೆ ಹೇಳು ಸ್ವಲ್ಪ. ನಿನ್ ಮುಖ ನೋಡಿದ್ರೆ ಮದ್ವೆ ಆಗುವಂಗ ಐತಿ? ಯಾವ್ದೋ ವಯಸ್ಸಾಗಿರೋ ಮುದ್ಕಿ ಇದ್ದಂಗಿದಿ, ನಿನ್ನನ್ನ ಮದ್ವೆ ಆಗ್ತಾರ? ಹೋಗೆ ಹೋಗೆ.
ಮುಖದಾಗ ಏನೈತಯ್ಯ? ನಿನ್ ಮುಖ ಒಳ ಹೀರೆಕಾಯಿ ಸೊರಕಾಯಿ ಮುಖ ಇದ್ದಂಗೆ ಐತಿ, ಒಳ್ಳೆ ಕುಂಬಳಕಾಯಿ ಕುಮ್ಮಣ್ಣ ಇದ್ದಂಗ. ಆದ್ರೂ ನಮ್ಮ ಅಮ್ಮವ್ರ ಮದುವೆ ಆಗಿಲ್ವಾ ನಿನ್ನ ರೊಕ್ಕ ನೋಡಿ? ಹಂಗೆ ಒಳ್ಳೆ ಮನ್ಸಿದ್ರ ಯಾರು ಆಗ್ತಾರ, ತಿಕ್ಕ ಮುಚ್ಕೊಂಡು ಹೋಗಯ್ಯೋ.
ಅಮ್ಮ, ನೀವಿಬ್ರು ಬೋರ್ ತಗ್ಸ ಬಂದಿರಾ, ಇಲ್ಲ ಅಂದ್ರೆ ಜಗಳ ಮಾಡ್ಕೊಂಡು ನಿಂತ್ಕೊಳಕ್ ಬಂದಿರಾ? ಬರೀ ಸುಮ್ಕ.
ಲಕ್ಷ್ಮಿ, ನೀರು ಬರ್ತಾವಲ್ಲೇನೆ? ಇವಾಗ ತಾನೇ ಕಿಸಕ್ ಬಿಟ್ಟವ್ರೆ, ಎಷ್ಟಡಿ ಹೋಗುತ್ತೋ? ಅವಾಗಲೇ 20 ಅಡಿ ಹತ್ತತ್ರ ಹೋಗ್ಬಿಟ್ಟೈತೆ. ಬರುತ್ತೋ ಬರಲ್ಲ ಅಂತ ಭಯ ಆಗ್ಬಿಟ್ಟೈತೆ ಕಣೆ.
ಅಯ್ಯೋ ಭಾಗ್ಯಕಯ್ಯ, ದೇವ್ರ ಮ್ಯಾಗ ನಂಬಿಕೆ ಇಡು, ಬಂದೇ ಬರ್ತಾವ. ನಾ ಹೇಳ್ತಿಲ್ಲ, ಬರ್ತಾವ, ಸುಮ್ಮನಿಂದ್ರು.
ಅಕ್ಕ ನೋಡ್ರಕ್ಕಯ್ಯ, 100 ಅಡಿಗೆ ನೀರು ಜಿನುಕ್ತಾವ. ಅಕ್ಕ ಬೇಸ್ ಬರಕತ್ತಾವಕ್ಕೋ, ನೀವು ಒಳ್ಳೆ ಪುಣ್ಯ ಮಾಡಿರಕ್ಕೋ. ನೀವು ಪುಣ್ಯ ಮಾಡಿರಕ್ಕ ಇಷ್ಟು ಬೇಸ್ ನೀರ್ ಬರಕತ್ತಾವ.
ಅಯ್ಯೋ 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 ಲಕ್ಷ್ಮಿ, 100 ಅಡಿಗೆ ನೀರು ಬಂದ್ಬಿಟ್ಟವಂತೆ ಕಣೆ. ನನ್ಗಂತೂ ಬಲೇ ಖುಷಿ ಆಗಕತ್ತೈತಿ. ನೀನ್ ಪಾಯಿಂಟ್ ತೆಗ್ದಿದ್ಕೆ ನೋಡು, ಒಳ್ಳೆ ನೀರು ಬರಕತ್ತಾವ. ಅಮ್ಮ ಗಂಗಮ್ಮತ್ತೆ, ನೀನ್ ಬಂದಿದ್ದು ನನ್ಗ ಭಾಳ ಸಂತೋಷ ಆಯ್ತಮ್ಮ. ಹಿಂಗೆ ಇನ್ನೊಂದು 100 ಅಡಿ ಕೊರ್ಸ್ಬಿಡ್ತೀವಿ, ಬೇಸ್ ನೀರ್ ಬರಂಗ್ ಮಾಡ್ಬಿಡಮ್ಮ ತಾಯೇ.
ನಾನ್ ನಕ್ಕೊಂತ ಇರಬಾರ್ದು, ನಾನ್ ನಕ್ಕೊಂತ ಇದ್ರೆ ಸಾವುಕಾರಂಗ್ ಡೌಟ್ ಬಂದ್ಬಿಡುತ್ತೆ. ಅಲ್ಲ ಸಾವ್ಕಾರ್ರೆ, ನಾವು ಮುನ್ನೂರು 400 ಅಡಿ ತೋಡ್ಸಿವಿ, ನೀರೇ ಬಂದಿಲ್ಲ. ಈ ಅಮ್ಮಂಗ ಬರೀ 100 ಅಡಿಗೆ ಬಂದ್ಬಿಟ್ಟವಲ್ಲ, ಈಗ ಏನ ಮಾಡೋದು? ಅದ್ರಾಗ ಬೇರೆ ನೆನ್ನೆ ಬೇರೆ ನೀವು ನಾನು ಮೀಸೆ ಬೋಳಿಸ್ತೀನಿ, ಅರ್ಧ ಮೀಸೆ ಬೋಳ್ಸ್ಕೊಂತೀನಿ, ಹೆಸರು ಬೇರೆ ಇಡ್ಸ್ಕೊಂತೀನಿ ಅಂತ ಹೇಳಿರ. ಇವಾಗ ಈ ಮಾರಿರು ಬಿಡ್ತಾರನ್ನ? ಇನ್ನೊಂದು 100 ಅಡಿ ತೋಡ್ಬಿಟ್ರ ಬೇಸು ತೆಗೆದ್ರ ಕ್ಯೂಸಕ್ ಬಿಟ್ರ ಬೇಸ್ ಬಂದ್ಬಿಡ್ತಾವ ನೀರು. ನೀನು ಬಿಡ್ತಾರ ಸಾವ್ಕಾರ ಇವರು? ಯಪ್ಪ, ನನ್ಗಂತೂ ನೆನ್ಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ನಕತ್ತಾವ. ಲೋ ಕೋದಂಡ, ನನ್ಗೂ ಅದೇ ಗೊತ್ತಾಗಕತ್ತಿಲ್ಲಕಲ್ಲ, ಇವ್ರಿಗೆ ಹೆಂಗ್ ಬೋರ್ ನೀರ್ ಬಂತಂತೇಳಿ. ಇವಾಗ ಏನಾರು ಅಕಸ್ಮಾತ್ ಇನ್ನೊಂದು 100 ಕ್ಯೂಸೆಕ್ ಹಾಕ್ಬಿಟ್ರೆ, ಫುಲ್ಲು ಜೋರ್ ನೀರು ಬಂದ್ಬಿಟ್ರ, ಅವಾಗ ನನ್ನನ್ನ ಮೀಸೆ ತೆಗಿ ಮೀಸೆ ತೆಗಿ ಅಂತ ಹಿಡ್ಕೊಂಡ್ಬಿಡ್ತಾರೆ ಕಲ್ಲ. ನಾನು ಮೀಸೆ ತೆಗಿಯಲ್ಲ ನಾನು. ಯಪ್ಪ, ನನ್ನ ಮೀಸೆ ಹೋಗ್ಬಿಡ್ತಾವ. ಯಪ್ಪ, ನನ್ನ ಮೀಸೆ. ಸೌಕರ್ಯ, ನಾನಂತೂ 100 ಅಡಿಗೆ ನೀರು ಬರ್ತವೆ ಅಂತ ಅನ್ಕೊಂಡೇ ಇದ್ದಿಲ್ಲ, 100 ಅಡಿಗೆ ಬಂದ್ಬಿಟ್ಟವ. ಯಪ್ಪ, ಇನ್ನು 100 ಅಡಿ ಹಾಕೋರು ಜಗ್ಗಿ ಬರ್ತಾವ ನೀರು. ಇದೇ ನಿಮ್ಮಮ್ಮ ಹಿಂಗ್ ತೆಗಸ್ಬಿಟ್ಟವಳ, ನನ್ನ ಕೈ ನಂಬಕ್ಕೆ ಐತಿಲ್ಲ ಸೌಕರ್ಯ.
ಲೇ ಸಾಹುಕಾರ, ಅರ್ಧ ಮೀಸೆ ತೆಗೆಸ್ಕೊಳಕ ರೆಡಿ ಆಗು. 100 ಅಡಿಗೆ 100 ಅಡಿಗೆ ನೀರು ಬಂದ್ಬಿಟ್ಟವ ನೋಡಿಲಿ. ಹುರ್ಕೊಂಡ್ ಸಾಯ್ತಿದ್ಯಲ್ಲ ನೋಡ್ಕೊಂಡು ಹುರ್ಕೊಂಡ್ ಸಾಯಿ ಅಂತ ಸ್ಕೂಟಿನ ಕಿತ್ತಿ ಸ್ಕೂಟಿನ ನಾವು ಇಟ್ಕೊಂಡು ನಿಂಗೆ ಅರ್ಧ ಮೀಸೆ ತೆಗ್ದೇ ತೆಗಿತೀವಿ. ಇನ್ನೊಂದು ಸ್ವಲ್ಪ ನೀರು ಬರಲಿ, ಜಗ್ಗಿ ಬರ್ಲಿ ಕಣ ಸಾಹುಕಾರ. ನಿನ್ಗ ನನ್ಗೆ ಅಲ್ದಾಗ ನೀರು ಬರಲ್ಲ ಆಗ ಈಗ ಅಂತಿದೆಲ್ಲ, ನನ್ಗೆ ಹೇಳ್ತೀನಿ ಪಾಯಿಂಟ್ ತೆಗಿಯಕ್ ಬರಲ್ಲ ಅಂತಿದೆಲ್ಲ. ಬಾ, ಇವಾಗ ಐತೆ ನಿಂಗೆ.
ಒಂದನೊಂದು ಊರಲ್ಲಿ ಲಕ್ಷ್ಮಿ ಇದ್ದಳು, ಆಕೆ ಗೆಳತಿಗಾಗಿ ಪ್ರಾಣ ಕೊಡಕ ಸಿದ್ಧಳಿದ್ದಳು. ಹೆಂಗೆ ಹೆಂಗೆ?
ಅದ್ರಾಗ ಬಂದಿರೋದು ಬದಿ ನೀರ್ ಬಂದೈತಿ, ಏನು ಇದ್ರ ನೀರ್ ಬಂದಿಲ್ಲ. ಇನ್ನ ಬರೋವರ್ಗು ಸುಮ್ ಕುಂದ್ರಿ. ಅದನ್ ಬಿಟ್ಟು ಈ ತರ ನಾಟಕ ಮಾಡ್ಕೊಂಡ್ ಡ್ಯಾನ್ಸ್ ಆಡ್ಕೊಂಡ್ ಹಾಡಾಳಕ್ ಬರ್ಬೇಡ್ರಿ ನನ್ ಮುಂದ, ಮೈಯೆಲ್ಲ ಉರಿತಾವ.
ಜಿದ್ದಿಗೆ ಜಿದ್ದ ಜಿದ್ದಿ ಈ ಯುದ್ಧ, ನೋಡೋಣ ನನ್ನ ನಿನ್ನ ಬಾ, ನೀನಿಟ್ಟ ಸವಾಲಿಗೆ ಸಿದ್ಧ, ನೋಡೋಣ ನನ್ನ ನಿನ್ನ ಬಾ.
ಅಯ್ಯೋ ಮೇಡಮ್ ಅವರೇ, ಇಲ್ಲಿ ಕಲ್ಸಿಗಾಕೊಂಡ್ಬಿಟ್ಟೈತೆ, ಒಳಕ್ ಹೋಗ್ತಾನೆ ಇಲ್ಲ. ಕ್ಯೂಸಕ್ಕೆ ಎಷ್ಟು ತೆಗೆದ್ರು ಒಳಕ್ ಪೈಪ್ ಬಿಡ್ತಾನೆ ಇದೀವಿ, ಹೋಗ್ತಿಲ್ಲ ಮೇಡಮ್ ಅವರೇ. ಜಿದ್ದಿಗೆ ಜಿದ್ದ ಜಿದ್ದಿ ಈ ಯುದ್ಧ, ನೋಡೋಣ ನಾನ ನೀನವ್ವ, ನೀನೆಟ್ಟ ಸವಾಲಿಗೆ ನಾ ಸಿದ್ಧ, ನೋಡೋಣ ನಾನ ನಿನ್ನ ಬಾಬಾ. ಏ ಹೆಣ್ಣು ಹುಡ್ಗಿರ, ಬಳೆ ತೊಟ್ಕೊಂಬಿಟ್ರ ಆಗಲ್ಲ ಕಣ್ರೇ, ತಲೆಯಾಗ ಬುದ್ಧಿನೂ ಇರ್ಬೇಕು. ನೋಡ್ರೆ, ಕಲ್ಸಿಗಾಕೊಂಡು 100 ಅಡಿಗೆ ನೀರು ಬಂತು ಅಂತ ಖುಷಿ ಪಡ್ತಿದ್ರಲ್ರೇ, ನೋಡ್ರಿ ಈಗ ಹೆಂಗಾಗ್ಬಿಡ್ತು ನಿಮ್ ಪರಿಸ್ಥಿತಿ. 100 ಅಡಿಗೆ ನೀರೆಲ್ಲ ಒಳಗ್ ಕಲ್ಸಿಗಾಕೊಂಡ್ಬಿಟ್ಟೈತೆ. ಅದು ಹೋಗ್ಬೇಕಂದ್ರೆ ಹೋದ್ರ ವಾಸಿ ಬತ್ರ ಬರ್ತಾ ನೀರು, ಇಲ್ಲ ಅಂದ್ರೆ ನೀರೇ ಬರಲ್ಲ. ಅದೇನ್ ಮಾಡ್ಕೊಂತೀರ ಮಾಡ್ಕೊಳ್ರಿ ಈಗ ಕಿಸಿರೇ.
ಅದಕ್ಕೆ ಕಣ್ರೆ ಲೌಡಿರ, ನೀರ್ ಬರೋವರೆಗೂ ಮುಚ್ಕೊಂಡ್ ಕುಂದ್ರಬೇಕಂತ ಹೇಳೋದು. 100 ಅಡಿಗೆ ಬದಿ ನೀರ್ ಬಂದ್ಬಿಡ್ತಂತೆ, ಏನ್ ಕುಂತ್ ಕುಪ್ಳಿಸ್ಬಿಟ್ಟು ಜಿದ್ದಿಗೆ ಜಿದ್ದ ಜಿದ್ದಿ ಅಂತೆ. ಏನ್ರಿ ಆಡ್ತೀರಾ ನೀವಿಬ್ರು? ನೀರ್ ಬರೋವರೆಗೂ ತಾಳ್ಮೆಯಿಂದ ಇರ್ಬೇಕು, ಆಮೇಲೆ ಮಾತಾಡೋದ್ ಮಾತಾಡೋದ್ ಇದ್ದೇ ಐತಿ. ಅದನ್ ಬಿಟ್ಟು ನೀವಿಬ್ರು ಹೆಂಗ್ ಆಡ್ತಿದ್ದೀರಾ ನೋಡ್ರಿ. ಯಪ್ಪ, ನನ್ ಕೈಲಂತೂ ಇದನ್ ತಡ್ಕೊಳಕ್ಕೆ ಆಯ್ತಿಲ್ಲಪ್ಪ. ಏನು ನೀವ್ ನಿಮ್ಗಿಂತ ಅವ್ರ ಹೆಚ್ಚು, ಅವ್ರಿಗಿಂತ ನೀನ್ ಹೆಚ್ಚು. ಏನ್ ಇಲ್ಲಿ ಪಂದ್ಯ ಮಾಡಕ್ ಬಂದಿರಾ, ನೀರ್ ತಗ್ಸಕ್ ಬಂದಿರಾ? ಸುಮ್ನೆ ನಿಂತ್ಕೊಳ್ರೆ.
ಲೋ, ಇಲ್ಲಿ ನೀರು ಬರಲ್ಲ ಏನೂ ಇಲ್ಲ, ಬಂದ್ರಲ್ಲ ಸುಮ್ಕ. 200 ಅಡಿ ಹತ್ತತ್ರ ಹೋಗ್ತೈತಿ ಪೈಪು, ನೀರೇ ಬರ್ತಿಲ್ಲ. ಜಿದ್ದಿಗೆ ಜಿದ್ದ ಜಿದ್ದಿಗೆ ಜಿದ್ದ. ಏನ್ ಸಾಂಗು ಚೆನ್ನಾಗಿ ಕಲ್ತ್ಬಿಟ್ಟವ್ರೆ ಅಂತೇಳಿ ರೀಲ್ಸ್ ಮಾಡಿ ಮಾಡಿ ಕಲ್ತ್ಬಿಟ್ಟವ್ರೆ ಅಂತೇಳಿ ನನ್ ಮುಂದೆನೆ ಹೇಳಕ್ ಬರ್ತಾರ. ಹಳೆ ಕಾಲ್ದವ್ನು ನಾನು, ಹಳೆ ಕಾಲ್ದವನು, ಈಗಿನ ಕಾಲ್ದವ್ರು ಹೆಂಗಿರ್ಬೇಕು ಹಂಗಿರ್ಬೇಕು ತಿಳ್ಕ.
ಅಣ್ಣ, 200 ಅಡಿ ಅಲ್ಲ, 300 ಅಡಿ ಕೆಳಕ್ಕೆ ಇಳ್ಸು, ಕಲ್ಲು ಹೊಡೆದು ಹೋಗ್ಬೇಕದು. ಆ ತರ ಇಳ್ಸು. ಈ ಸಾಹುಕಾರಂಗ ಮಕ್ಕಳದಂಗ್ ನೀರ್ ಬರ್ಲಿ, ಅವಾಗ ಮಾತಾಡ್ತೀನಿ. ಈಗ ಯಾಕ?
ಅಕ್ಕ, ನೀವು ಎಷ್ಟು ಹೇಳ್ತೀರಾ ನಾನು ತೆಗಿತೀವಕ್ಕ. 300 ಹೇಳ್ತಿದ್ದೀರಾ, ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತಾ, ತೆಗಿತೀವಿ ಬಿಡ್ರಿ.
ಹ್ಮ್, ಸರಿ ಅಣ್ಣ, ಹೊಡೀರಣ. 300 ಅಲ್ಲ, 400 ಒಳಗೆ ಕ್ಯೂಸಕ್ ಬಿಡ್ರಿ. ನಾನ್ ಪಕ್ಕ ಈ ಸರಿ ಬಂದೇ ಬರುತ್ತಾ, ಕಲ್ಲು ಹೊಡೆದು ಹೋಗೇ ಹೋಗುತ್ತಾ. ಅವಾಗ ಈ ಸಾಹುಕಾರ ಮಕ್ಕಳ್ದಂಗೆ ಹೇಳ್ತೀನಿ, ತೆಗಿರಣ.
ಅಬ್ಬಾ ಅಬ್ಬಾ ಅಬ್ಬಾ, ಇಂಥ ನೀರ್ ನಾನು ಎಲ್ಲೂ ನೋಡಿಲ್ರಕೋ. ಈ ಪಟ್ಟಿ ನೀರ್ ಬಂದ್ಬಿಡ್ತಲ್ರಕೋ, ಒಳ್ಳೆ ಪುಣ್ಯ ಮಾಡಿರ ಕಣ್ರಕೋ. 100 ಅಡಿಗೆ ಬಂದ್ಬಿಟ್ಟಿತ್ತು ನೀರು, ಆದ್ರೆ ಕಲ್ಸಿಗಾಕೊಂಡ್ ಬಂದಿದ್ದಿಲ್ಲ. 350 ಅಡಿಗೆ ನೋಡ್ರಕ್ಕ ಎಷ್ಟುದ್ದ ನೀರು ಜಿಗ್ದೈತಿ. ಯಪ್ಪ, ನನ್ ಜೀವನದಾಗ ಇಂಥ ನೀರ್ ನೋಡಿಲ್ಲಕೋ ಬೋರ್ವಿನ್ ತಗ್ಸೋತ್ನಾಗ. ಲೋ ತಿಪ್ಪೆ, ನಾವ್ ಇಲ್ಲೇ ನಿಂತಿರ ನಮ್ಮ ಮಾನ ಮರ್ಯಾದೆಲ್ಲ ಹೋಗ್ಬಿಡುತ್ತ. ಮೂರ್ ಕಾಸು ಮರ್ಯಾದೆ ಇರಲ್ಲ. ಬಂದ್ರ ಓಡೋಗೋಣ ಇಲ್ಲಿಂದ. ಅವ್ರು ಈ ಕಡೆ ತಿರ್ಗೋಷ್ಟ್ರಲ್ಲಿ ಇಲ್ಲ ಅಂದ್ರೆ ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಡ್ತಾಳೆ. ಬನ್ರು, ನನ್ ಮೀಸೆ ತೆಗಿತೀನಿ ಅಂತ ಬೇರೆ ಕುಂತಾಳೆ. ಬನ್ರು, ಎಸ್ಕೇಪ್ ಆಗೋಣ.
ಅಯ್ಯೋ ಭಾಗ್ಯಕಯ್ಯ, ನಿನ್ನ ಒಳ್ಳೆತನನೇ ನೋಡು, ಎಷ್ಟು ಚೆನ್ನಾಗಿ ನೀರು ಬಂತು. ಅಯ್ಯೋ ಮುತ್ತೈದೆಯರೇ ಮಾಡ್ಬೇಕು ಅಂತಿದ್ದೆ ನೋಡಿ, ಹೆಣ್ಮಕ್ಳಾಗಿತ್ಕೊಂಡು ಯಾರು ಮಾಡಿದ್ರು ನೀರ್ ಬಂದೇ ಬರ್ತಾವ. ಎಷ್ಟು ಜಿಗಿ ಹಂಗೈತಿ, ಮೇಲ್ ನಿಂತ್ಕೊಂಡ್ ನೋಡ್ಬೇಕು ಆ ತರ ಐತಿ. ಜೀವನದಾಗ ಈ ತರ ನೀರ್ ಬಂದ್ರೆ ನಾನು ನೋಡೇ ಇದ್ದಿಲ್ಲ ಗೊತ್ತಾ. ಹೆಂಗೋ ಒಳ್ಳೇದಾಯ್ತಲ್ಲ ತಗ ನಿಂಗೆ. ಅಯ್ಯೋ ಭಾಗ್ಯಕಯ್ಯ, ಗುಂಡತಿ ಸಾವುಕಾರನು ಕೋದಂಡನು ಓಡೋಗ್ಬಿಟ್ಟವ್ರೆ. ನಾವ್ ಮೇಲ್ ನೀರ್ ನೋಡಕತ್ತೇವೆ, ಆಗ್ಲೇ ಓಡ್ಬಿಟ್ಟವ್ರೆ. ಇವತ್ತೆಲ್ಲೇ ಹೋದ್ರು ಬಿಡಲ್ಲ, ಸಾವುಕಾರನ್ ಮೀಸೆ ತೆಗದೇ ತೆಗಿತೀನಿ ನಾನು. ಹೆಂಗ ಬಿಡ ಲಕ್ಷ್ಮಿ, ಅವನ್ನ ವಯ್ಯನ ಊರಾಗ ಬಿಟ್ಟು ಎಲ್ಲಿ ಹೋಗ್ತಾನ, ಆಮೇಲೆ ವಿಚಾರಿಸ್ಕೊಂಡ್ರೆ ಆಯ್ತು. ಭಾಗ್ಯ, ನೀರ್ ನೋಡಿ ಎಷ್ಟು ಜಗ್ಗಿ ಬಂದವೆ, ನನ್ಗಂತೂ ಬಹಳನೇ ಖುಷಿ ಆಗ್ಬಿಡ್ತು ಕಣೆ. ರಾಜು ಅಣ್ಣಂಗ ಎಲ್ಲಾರು ಧನ್ಯವಾದಗಳನ್ನಾರು ಹೇಳ್ರಿ. ಆವಣ್ಣನೇ ಬಂದು ಪ್ಯಾಂಟ್ ತೆಗೆದು ಅಷ್ಟು ಸಹಾಯ ಮಾಡೋಣ ನಿಮ್ಗೆ.
ಅಯ್ಯೋ, ನನ್ನ ಕೆಲಸ ನಾನು ಮಾಡೀನಿ ಗುಂಡಜ್ಜಿ, ಯಾವ ಧನ್ಯವಾದನೂ ಬೇಡ, ಏನು ಬೇಡ. ಒಳ್ಳೆಯವ್ರ್ಗ ಒಳ್ಳೇದೇ ಆಗುತ್ತಾ. ಆ ಭಾಗ್ಯಕಯ್ಯ ಎಲ್ಲರಿಗೂ ಒಳ್ಳೇದೇ ಬಯಸ್ತಾಳ ಒಕ್ಕ, ಅದಕ್ಕ ಎಲ್ಲರಿಗೂ ಒಳ್ಳೇದೇ ಆಗುತ್ತಾ. ಏನು ತಲೆ ಕೆಡ್ಸ್ಕೊಬೇಡ್ರಿ. ನಿಮ್ಮ ಮುಂದಿನ ಕಾರ್ಯ ಮುಗಿಸ್ರಿ ಸುಮ್ಕ. ಮುಂದಿನ ಏನೇನೈತಿ ಇನ್ನು, ಅದೇನೋ ಅಡಿಕೆ ಸಸಿ ಹಾಕ್ಬೇಕು, ಅಡಿಕೆದೆಲ್ಲ ಮಾಡ್ಬೇಕಂತಿದ್ರಲ್ಲ, ಅದನ್ನ ಮಾಡಿ. ಒಳ್ಳೇದಾಗಲ್ರಕ್ಕ.
ನೋಡಿದ್ರಲ್ಲ ವೀಕ್ಷಕರೇ, ನಿಮ್ ಪ್ರೀತಿ ವಿಶ್ವಾಸದಿಂದ ನೀರು ಜಗ್ಗಿನೇ ಬಂದಿದೆ ಬೋರ್ನಾಗ. ಹೀಗೆ ನಮ್ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ, ಇನ್ನ ಹೆಚ್ಚೆಚ್ಚು ವಿಡಿಯೋ ಮಾಡ್ತಾ ಇದೀವಿ. ಹಾಯ್ ವೀಕ್ಷಕರೇ, ನಮ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ವೀಕ್ಷಕರೇ.